ಹಾಯ್, ಎಲ್ಲರಿಗೂ ನಮಸ್ಕಾರ. Sanavi Academy ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. Okay, as it is G K questions ಅನಾಲಿಸಿಸ್ನ, ಅಂದರೆ ಜಿ ಕೆ ಪ್ರಶ್ನೆಗಳನ್ನು, ಜಿ ಕೆ ಕ್ವಶನ್ಸ್ಗಳನ್ನು, ಅಂದರೆ ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿರೋ ಕ್ವಶನ್ಸ್ಗಳನ್ನು ನಾನು ಉತ್ತರ ಸಹಿತ ಎಕ್ಸ್ಪ್ಲನೇಷನ್ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಆ ಉತ್ತರವನ್ನು ವಿತ್ ಎ I tool ಆದ ಜೆಮಿನಿಯನ್ನು ಬಳಸ್ಕೊಂಡು ನೀವು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಸೊ ಆ್ಯಸ್ it is ಮೂವತ್ತು ಕ್ವಶನ್ಸ್ಗಳು ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಕೊಟ್ಟಿದ್ದೀನಿ. ಈಗ ಮೂವತ್ತೊಂದನೇ ಕ್ವಶನ್ನು. ಈ ಕ್ವಶನ್ನು ಫ್ರಾನ್ಸ್ ರಿಲೇಟೆಡ್ ಆಗಿ, ಫ್ರಾನ್ಸ್ ಅಂದರೆ ಈ ಫ್ರಾನ್ಸ್ ದೇಶದ ರಾಜಕೀಯಕ್ಕೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಇದು. ಈ ಕ್ವಶನ್ ಸ್ವಲ್ಪ ಕನ್ನಡ ಟ್ರಾನ್ಸ್ಲೇಟಲ್ಲಿ ತುಂಬ ಗೊಂದಲ ಮಾಡಿಟ್ಟಿದ್ದಾನೆ. ಅಂದರೆ ಸ್ವಲ್ಪ ಅದನ್ನು ಗೊಂದಲ ಇರೋದ್ರಿಂದ ಈ ಕ್ವಶನ್ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಆದರೂ ಇದನ್ನು ನಾವು ಅರ್ಥ ಮಾಡ್ಕೊಂಡು ಇದನ್ನ ಎಕ್ಸ್ಪ್ಲನೇಷನ್ ಮಾಡುವಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಏನಿದೆ ಕ್ವಶನ್ ಇದು? ತರ್ಟಿ ಒನ್ ಕ್ವಶನ್ ಇದು. ಸೊ ಈ ಮುಂದಿನ ಹೇಳಿಕೆಗಳನ್ನು ಪರಿಗಣಿಸಿ, ವಿರೋಧಿ ರಾಜಕೀಯ ಬಣಗಳಿಂದ ಬಂದಿರುವ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿ ಇದ್ದಾಗ ಅದನ್ನು ವಿವರಿಸಲು ಫ್ರಾನ್ಸ್ನಲ್ಲಿ ಕೋಹ್ಯಾಬಿಟೇಷನ್ ಎಂಬ ಪದವನ್ನು ಬಳಸುತ್ತಾರೆ. ಹಾಗೆಯೇ ಬಿ ಫಿಫ್ತ್ ರಿಪಬ್ಲಿಕ್ ಇತಿಹಾಸದಲ್ಲಿ ಫ್ರಾನ್ಸ್ನಲ್ಲಿ ಈವರೆಗೆ ಅಂತಹ ಕೋಹ್ಯಾಬಿಟೇಷನ್ ಉಂಟಾಗಿರುವುದಿಲ್ಲ. ಈ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿರುವುದಿಲ್ಲ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂದರೆ ಈ ಎರಡು ಸ್ಟೇಟ್ಮೆಂಟಲ್ಲಿ ಯಾವುದು ತಪ್ಪಿದೆ ಅನ್ನೋದನ್ನು ಕೇಳಿದಾನೆ. ಎ ತಪ್ಪಿದೆ, ಬಿ ತಪ್ಪಿದೆ, ಎ ಮತ್ತು ಬಿ ಎರಡು ತಪ್ಪಿದೆ, ಎ ಅಥವಾ ಬಿ ಎರಡು ಅಲ್ವಾ ಅಂತ ಕೇಳಿದಾನೆ. ಇಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಯಾವುದು ತಪ್ಪಿದೆ ಅಂತ ಕಂಡುಹಿಡಬೇಕು, ಯಾವುದು ಸರಿ ಇದೆ ಅಂತೆಲ್ಲ ಕಂಡುಹಿಡಿಯೋ ಅವಶ್ಯಕತೆ ಇಲ್ಲ. ಇಲ್ಲಿ ಕೋಹ್ಯಾಬಿಟೇಷನ್ ಅಂದರೆ ಏನು ಗೊತ್ತಾ ಅರ್ಥ? ಕೋಹ್ಯಾಬಿಟೇಷನ್ ಅಂದರೆ ಇದನ್ನು ಕನ್ನಡದಲ್ಲಿ ಬರಿಬೋದಿತ್ತವರು, ಸಹಬಾಳ್ವೆ. ಸಹಬಾಳ್ವೆ ಅಂದರೆ ಕೋಹ್ಯಾಬಿಟೇಷನ್, ಸಹಬಾಳ್ವೆ ಎಂಬ ಪದವನ್ನು ಬಳಸ್ತಾರೆ. ಅಲ್ಲಿ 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 ವರ್ಡ್ ಅದು ಕೋಹ್ಯಾಬಿಟೇಷನ್ ಅನ್ನೋದು ಸ್ವಲ್ಪ ಫ್ರಾನ್ಸ್ ವರ್ಡಲ್ಲಿ ಬೇರೆ ಥರ ಹೇಳ್ತಾರೆ ಅದನ್ನು. ಬಟ್ ಆದರೆ ಇಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಈ ಥರ ವರ್ಡ್ಗಳನ್ನು ಬಳಸ್ತಾರೆ, ಸ್ವಲ್ಪ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಅಂದರೆ ಫ್ರಾನ್ಸ್ ಪೊಲಿಟಿಕ್ಸ್ ಅಂದರೆ ಇದು ಅಂತಾರಾಷ್ಟ್ರೀಯ ಪೊಲಿಟಿ, ಇದು ಅಂತಾರಾಷ್ಟ್ರೀಯ ಪೊಲಿಟಿ ಅಂದರೆ ಇಂಟರ್ನ್ಯಾಷನಲ್ ಪೊಲಿಟಿಕ್ಸ್ ಬಗ್ಗೆ ತಿಳ್ಕೊಂಡಿರ್ಬೇಕಾಗುತ್ತೆ. ಸೊ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಒಂದು ಕ್ವಶನ್ ಇದು. ಇಂಗ್ಲೀಷ್ನಾಗ ಒಂದ್ಸಲ ನೋಡೋಣ. Consider the following statements. Cohabitation is a term used in France when the president and prime minister come from opposing political camps ಅಂತೇಳಿ. B in history of the Fifth Republic there was never been a cohabitation in France ಅಂತೇಳಿ. ಸೊ ಆನ್ಸರ್ ಯಾವುದು ಅಂತ ಹೇಳಿದ್ದಾನೆ. ಸೊ ಇದು ಎಕ್ಸ್ಪ್ಲನೇಷನ್ನ ವಿತ್ ಎ ಟೂಲ್ ಮುಖಾಂತರ ನೋಡೋಣ. ಓಕೆ, ಇಲ್ಲಿದೆ ನೋಡಿ ಆನ್ಸರು. ಫ್ರಾನ್ಸ್ನಲ್ಲಿ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿ ಎರಡು ಸ್ಥಾನಗಳಿರ್ತಾವಲ್ವ. ಸೊ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿ ಇವೆರಡು ಹುದ್ದೆಗಳು ವಿಭಿನ್ನ ರಾಜಕೀಯ ಪಕ್ಷಗಳು ಅಥವಾ ಗುಂಪುಗಳಿಗೆ ಸೇರಿದವರಾಗಿರೋ ಪರಿಸ್ಥಿತಿಯನ್ನು ವಿವರಿಸಲಿಕ್ಕೋಸ್ಕರ ಕೋಹ್ಯಾಬಿಟೇಷನ್ ಪದವನ್ನು ಬಳಸ್ತಾರೆ. ಅಂದರೆ ಫ್ರಾನ್ಸ್ನಲ್ಲಿ ಅಧ್ಯಕ್ಷರ ಅಧ್ಯಕ್ಷರಾಗಿರ್ಬೋದು ಅಥವಾ ಪ್ರಧಾನಮಂತ್ರಿಗಳಾಗಿರ್ಬೋದು, ವಿಭಿನ್ನ ರಾಜಕೀಯ ಪಕ್ಷಗಳಿಂದ ಕೂಡಿದ್ದರೆ ಅವರು ಅಥವಾ ಗುಂಪುಗಳಿಗೆ ಸೇರಿದವರಾಗಿರೋ ಪರಿಸ್ಥಿತಿ ಇದ್ದರೆ ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೋಸ್ಕರ ಕೋಹ್ಯಾಬಿಟೇಷನ್ ಪದವನ್ನು ಬಳಸ್ತಾರೆ. ಅದನ್ನೇನು ಡೀಟೇಲಾಗಿ ನೋಡಿದಾಗ ನೋಡಿದಾಗ ಖಂಡಿತ ಫ್ರಾನ್ಸ್ನಲ್ಲಿ ಸಹಬಾಳ್ವೆ ಅಥವಾ ಕೋಹ್ಯಾಬಿಟೇಷನ್ ಕುರಿತು ಹೆಚ್ಚಿನ ವಿವರ ನೋಡೋದಾದರೆ, ಫ್ರಾನ್ಸ್ ಒಂದು ಅರೆ ಅಧ್ಯಕ್ಷೀಯ ಸೆಮಿ ಪ್ರೆಸಿಡೆಂಟಲ್ ಗಣರಾಜ್ಯವಾಗಿದೆ. ಇದರರ್ಥ ಅಲ್ಲಿ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿ ಇಬ್ಬರು ಕಾರ್ಯಕಾರಿ ಅಧಿಕಾರವನ್ನು ಹಂಚಿಕೊಳ್ತಾರೆ. ಫ್ರಾನ್ಸ್ನಲ್ಲಿ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿಗಳು ಇಬ್ಬರು ಸೇರಿಕೊಂಡು ಕಾರ್ಯಕಾರಿ ಅಧಿಕಾರವನ್ನು ಹಂಚಿಕೊಳ್ತಾರೆ. ಅಧ್ಯಕ್ಷರು ಇವರು ರಾಷ್ಟ್ರದ ಮುಖ್ಯಸ್ಥರು, ಹೆಡ್ ಆಫ್ the state. ಇವರನ್ನು ಜನರು ನೇರವಾಗಿ ಆಯ್ಕೆ ಮಾಡ್ತಾರೆ. ಇವರ ಅಧಿಕಾರಾವಧಿ ಐದು ವರ್ಷ. ಅಧ್ಯಕ್ಷರು ಸಾಮಾನ್ಯವಾಗಿ ವಿದೇಶಾಂಗ ವ್ಯವಹಾರಗಳು, ರಕ್ಷಣಾ ನೀತಿಗಳು ಮತ್ತು ರಕ್ಷಣಾ ನೀತಿಗಳ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಹೊಂದಿರುತ್ತಾರೆ. ಅಲ್ಲದೆ ಇವರು ಪ್ರಧಾನಮಂತ್ರಿಯನ್ನು ನೇಮಕ ಮಾಡ್ತಾರೆ. ಇನ್ನು ಪ್ರಧಾನಮಂತ್ರಿ ಇವರು ಸರ್ಕಾರದ ಮುಖ್ಯಸ್ಥರು, ಹೆಡ್ ಆಫ್ the government. ಇವರನ್ನು ಅಧ್ಯಕ್ಷರು ನೇಮಿಸಿದರೂ ಇವರಿಗೆ ಸಂಸತ್ತಿನ ಕೆಳಮನೆಯಾದ ರಾಷ್ಟ್ರೀಯ ಅಸೆಂಬ್ಲಿಯನ್ನು, ನ್ಯಾಷನಲ್ ಅಸೆಂಬ್ಲಿ ಬಹುಮತದ ಬೆಂಬಲವಿರಬೇಕು. ಪ್ರಧಾನಮಂತ್ರಿ ದೇಶೀಯ ನೀತಿಗಳು ಮತ್ತು ಸರ್ಕಾರದ ದಿನನಿತ್ಯ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾರೆ. ಸಹಬಾಳ್ವೆ ಕೋಹ್ಯಾಬಿಟೇಷನ್ ಏಕೆ ಸಂಭವಿಸುತ್ತೆ, ಹೇಗೆ ಅಂದರೆ ಸಂಭವಿಸೋದು ಹೇಗಪ್ಪ ಅಂದರೆ ಒಂದೊಂದು ಸಲ ಕೋಹ್ಯಾಬಿಟೇಷನ್ ಆಗುತ್ತೆ. ಹೇಗೆ ಹೇಗೆ ಹೀಗೆ ಅಂದರೆ ಹೀಗೆ, ಒಂದು ಅಧ್ಯಕ್ಷರ ಚುನಾವಣೆ ಒಂದೇ ಸಮಯದಲ್ಲಿ ನಡೆಯುತ್ತೆ. ಸಂಸತ್ತಿನ ರಾಷ್ಟ್ರೀಯ ಅಸೆಂಬ್ಲಿ ಚುನಾವಣೆ ಬೇರೆ ಸಮಯದಲ್ಲಿ ನಡೆಯಬಹುದು. ಯಾವಾಗ ಅಧ್ಯಕ್ಷರು ರಾಜಕೀಯ ಪಕ್ಷವು ಅಧ್ಯಕ್ಷ ರಾಜಕೀಯ ಪಕ್ಷವು ರಾಷ್ಟ್ರೀಯ ಅಸೆಂಬ್ಲಿ ಚುನಾವಣೆಯಲ್ಲಿ ಬಹುಮತ ಕಳೆದುಕೊಳ್ಳುತ್ತದೆಯೋ ಮತ್ತು ವಿರೋಧ ಪಕ್ಷ ಅಥವಾ ವಿರೋಧ ಪಕ್ಷಗಳ ಒಕ್ಕೂಟ ಬಹುಮತ ಗಳಿಸುತ್ತಿದೆಯೋ ಆಗ ಅಧ್ಯಕ್ಷರು ಬಹುಮತ ಹೊಂದಿರುವ ಈ ವಿರೋಧ ಪಕ್ಷದಿಂದ ಒಬ್ಬ ವ್ಯಕ್ತಿಯನ್ನು ಏನು ಮಾಡ್ತಾರೆ, ಪ್ರಧಾನಮಂತ್ರಿಯಾಗಿ ನೇಮಿಸಬೇಕಾಗುತ್ತೆ. ಸೊ ಈ ಪರಿಸ್ಥಿತಿಯಲ್ಲಿ ಈ ಪರಿಸ್ಥಿತಿಯಲ್ಲಿ ಏನಾಗುತ್ತೆ, ಅಧ್ಯಕ್ಷರು ಒಂದು ರಾಜಕೀಯ ಮೈತ್ರಿಕೂಟಕ್ಕೆ ಸೇರಿದವರಾಗಿದ್ದರೆ, ಪ್ರಧಾನಮಂತ್ರಿ ವಿರೋಧ ಮೈತ್ರಿಕೂಟಕ್ಕೆ ಸೇರಿದವರಾಗಿದ್ದರೆ, ಅಂದರೆ ಈ ಪರಿಸ್ಥಿತಿ ಅಧ್ಯಕ್ಷರು ಒಂದು ರಾಜಕೀಯ ಮೈತ್ರಿಕೂಟಕ್ಕೆ ಸೇರಿದವರಾಗಿದ್ದರೆ ಪ್ರಧಾನಮಂತ್ರಿ ವಿರೋಧ ಮೈತ್ರಿಕೂಟಕ್ಕೆ ಸೇರಿದವರಾಗಿರುತ್ತಾರೆ. ಇದನ್ನೇ ನಾವು ಕೋಹ್ಯಾಬಿಟೇಷನ್, ಸಹಬಾಳ್ವೆ ಅಂತ ಕರಿತೀವಿ. ಇಲ್ಲಿ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿಗಳು ವಿಭಿನ್ನ ರಾಜಕೀಯ ನಿಲುವುಗಳನ್ನು ಹೊಂದಿರುವುದರಿಂದ ಈ ಪದವು ಅಕ್ಷರಶಃ ಒಟ್ಟಿಗೆ ವಾಸವರಣ ವಾಸಿಸುವುದು ಅಥವಾ ಅಧಿಕಾರ ಹಂಚಿಕೊಳ್ಳುವುದು ಅಂತ ಸೂಚಿಸುತ್ತೆ, ಸಹಬಾಳ್ವೆ ನಿರ್ವಹಣೆ ಸೂಚಿಸುತ್ತೆ. ಸೊ ಇದರ ಒಂದು ಪರಿಣಾಮಗಳೇನು, ಕೋಹ್ಯಾಬಿಟೇಷನ್ ಪರಿಣಾಮಗಳೇನಪ್ಪ ಅಂದರೆ ಸಹಬಾಳ್ವೆ ಪರಿಣಾಮಗಳು, ಅಧಿಕಾರ ಹಂಚಿಕೆ. ಅಧ್ಯಕ್ಷರ ಅಧಿಕಾರವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ ಮತ್ತು ಪ್ರಧಾನಮಂತ್ರಿ ದೇಶೀಯ ಆಡಳಿತ ಹೆಚ್ಚಿನ ಪ್ರಬಲ ಆಗ್ತಾ ಹೋಗ್ತಾರೆ. ಅಧ್ಯಕ್ಷರು ವಿದೇಶಾಂಗ ಮತ್ತು ರಕ್ಷಣಾ ಕ್ಷೇತ್ರಗಳಲ್ಲಿ ತಮ್ಮ ಪ್ರಾಥಮಿಕ ಪಾತ್ರವನ್ನು ಮುಂದುವರಿಸಬಹುದು. ಇನ್ನು ರಾಜಕೀಯ ಉದ್ವಿಗ್ನತೆ ಅಥವಾ ಸಹಕಾರ. ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿ ವಿಭಿನ್ನ ಪಕ್ಷಗಳಾಗಿರುವುದರಿಂದ ಸರ್ಕಾರದ ಕಾರ್ಯನಿರ್ವಹಣೆಯಲ್ಲಿ ಏನಾಗುತ್ತೆ, ಭಿನ್ನ ಅಭಿಪ್ರಾಯಗಳು, ಉದ್ವಿಗ್ನತೆ ಉಂಟಾಗ್ಬೋದು. ಅದಾಗಿ ಕೆಲವೊಮ್ಮೆ ಇದು ರಾಜಕೀಯ ಸಹಕಾರ ಮತ್ತು ಹೊಂದಾಣಿಕೆಗೆ ಕಾರಣವಾಗ್ಬೋದು. ಇನ್ನು ಶಾಸನ ರಚನೆ. ಶಾಸನ ರಚನೆ ನೋಡಿದ್ರೆ ಪ್ರಧಾನಮಂತ್ರಿ ಸಂಸತ್ತಿನಲ್ಲಿ ಬಹುಮತ ಹೊಂದಿರುವ ಕಾರಣ ಸರ್ಕಾರ ಮಂಡಿಸುವ ಮಸೂದೆಗಳು ಸುಲಭವಾಗಿ ಅಂಗೀಕಾರಗೊಳ್ಳುವ ಸಾಧ್ಯತೆ ಇದ್ದೇ ಇರುತ್ತೆ. ಓಕೆ, ಫ್ರಾನ್ಸ್ ಐದನೇ ಗಣರಾಜ್ಯದ ಇತಿಹಾಸ ಹಲವಾರು ಬಾರಿ ಸಹಬಾಳ್ವೆ ಸಂಭವಿಸಿದೆ. ಉದಾಹರಣೆಗೆ ಫ್ರಾಂಕೋಯಿಸ್ ಮಿತ್ತರ್ಕಂಡ್ ಸಮಾಜವಾದಿ ಅಧ್ಯಕ್ಷರು, ಜಾಕ್ವೆಸ್ ಚಿರಾಗ್ ಬಲಪಂಥೀಯ ಪ್ರಧಾನಮಂತ್ರಿ ಅವರೊಂದಿಗೆ ಮತ್ತು ನಂತರ ಎಡ್ವರ್ಡ್ ಬಲಾಡೂರ್ ಅವರೊಂದಿಗೆ ಸಹಬಾಳ್ವೆ ನಡೆಸಿದರು. ಜಾಕ್ವೆಸ್ ಚಿರಾಗ್ ಬಲಪಂಥೀಯ ಅಧ್ಯಕ್ಷರಾಗಿದ್ದರು. ಲಿಯೋನೆಲ್ ಜೋಸ್ಪಿನ್ ಅವರು ಸಮಾಜವಾದಿ ಪ್ರಧಾನಮಂತ್ರಿಯಾಗಿದ್ದರು, ಅವರೊಂದಿಗೆ ಸಹ ಸಹಬಾಳ್ವೆ ಕೋಬಿಟೇಷನ್ ನಡೆಸ್ತಾರೆ. ಎರಡು ಸಾವಿರದ ಎರಡರ ಅಧ್ಯಕ್ಷೀಯ ಮತ್ತು ಸಂಸದೀಯ ಚುನಾವಣೆಗಳ ಅವಧಿಯನ್ನು ಐದು ವರ್ಷಗಳಿಗೆ ಸಮನಾಗಿ ಕಡಿಮೆ ಮಾಡಿದ ನಂತರ ಸಹಬಾಳ್ವೆ ಸಂಭವಿಸುವ ಸಾಧ್ಯತೆ ಕಡಿಮೆಯಾಗಿದೆ. ಎರಡು ಸಾವಿರದ ಎರಡರಲ್ಲಿ ಅಧ್ಯಕ್ಷೀಯ ಮತ್ತು ಸಂಸತ್ ಚುನಾವಣೆಗಳ ಅವಧಿಯನ್ನು ಐದು ವರ್ಷಗಳಿಗೆ ಸಮನಾಗಿ ಕಡಿಮೆ ಮಾಡಿದ ನಂತರ ಸಹಬಾಳ್ವೆ ಕೋಹಬಿಟೇಷನ್ ಸಂಭವಿಸುವ ಸಾಧ್ಯತೆ ಕಡಿಮೆಯಾಗಿದೆ. ಯಾಕೆಂದರೆ ಎರಡು ಚುನಾವಣೆ ಒಂದೇ ಸಮಯಕ್ಕೆ ಅಥವಾ ಹತ್ತಿರದ ನಡೆಯುವ ಸಾಧ್ಯತೆ ಹೆಚ್ಚು. ಸೊ ಸಂಕ್ಷಿಪ್ತ ಹೇಳಿದ್ರೆ ಫ್ರಾನ್ಸ್ನ ಸಹಬಾಳ್ವೆ ಕೋಹಬಿಟೇಷನ್ ಅಂದರೆ ಅಧ್ಯಕ್ಷೀಯ ಮತ್ತು ಸಂಸದೀಯ ಬಹುಮತವು ವಿಭಿನ್ನ ರಾಜಕೀಯ ಬಣಗಳ ನಿಯಂತ್ರಣದಲ್ಲಿರುವ ಒಂದು ವಿಶಿಷ್ಟ ರಾಜಕೀಯ ಪರಿಸ್ಥಿತಿ ಅಂತ ಹೇಳ್ಬೋದು. ಓಕೆ, ಸೊ ಇದನ್ನೆಲ್ಲ ಎಕ್ಸ್ಪ್ಲನೇಷನ್ ನೋಡಿದಾಗ ಸ್ಟೇಟ್ಮೆಂಟ್ ಫಸ್ಟ್ನೇ ಸ್ಟೇಟ್ಮೆಂಟ್ ಏನಾಗುತ್ತೆ, ಸರಿ ಆಗುತ್ತೆ. ನೋಡೋಣ ಹೇಗೆ ಸರಿ ಆಗುತ್ತೆ ಅಂತೇಳಿ. ಫಸ್ಟ್ನೇ ಸ್ಟೇಟ್ಮೆಂಟ್ ಏನಾಗುತ್ತೆ, ಸರಿಯಾಗುತ್ತೆ. ಹೇಗೆ? ವಿರೋಧಿ ರಾಜಕೀಯ ಬಣಗಳಿಂದ ಬಂದಿರುವ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿ ಇದ್ದಾಗ ಅದನ್ನು ವಿವರಿಸಲು ಫ್ರಾನ್ಸ್ನಲ್ಲಿ ಕೋಹಬಿಟೇಷನ್ ಪದವನ್ನು ಬಳಸ್ತಾರೆ. ಸೊ ಈ ಸ್ಟೇಟ್ಮೆಂಟು ಸರಿ. ಹಂಗಂದರೆ ಅಲ್ಲಿ ಸರಿಯಾಗಿರೋದ್ರಿಂದ ಎ ತೆಗಿಬೋದು, ಇದು ತೆಗಿಬೋದು, ಇದು ತೆಗಿಬೋದು. ಸೊ ಹಂಗಂದ್ರೆ ತಪ್ಪು ಸರಿಯಾಗಿರೋದು ಯಾವುದು? ಬಿ ಮಾತ್ರ ಸರಿ ಆಗಿರುವುದಿಲ್ಲ. ಓಕೆ, ಕರೆಕ್ಟ್. ಬಿ ಮಾತ್ರ ಸರಿಯಾಗಿರೋದು ಹೇಗೆ ಅಂದರೆ ನೋಡಿ ಏನಿದೆ ಬಿ, ಇದು ಸರಿ ಆಯಿತಾ? ಅಲ್ಲಿ ಕೇಳಿಯೋದನ್ನು ಸರಿಯಾಗಿರುವುದಿಲ್ಲ ಯಾವುದಂತೇಳಿ. ಹಂಗಂದ್ರೆ ಇದು ಸರಿ ಆಯ್ತು ಅಂದರೆ ಇದು ಸರಿ ಇದೆ, ಈ ಸ್ಟೇಟ್ಮೆಂಟು ಸರಿ ಇರುತ್ತೆ, ಈ ಸ್ಟೇಟ್ಮೆಂಟು ಸರಿ ಇರುತ್ತೆ. ಸೊ ಬಿ ಮಾತ್ರ ಏನಾಗಿರೋದು ಸರಿಯಾಗಿರೋದಿಲ್ಲ ಆನ್ಸರ್. ನಾವು ಎಲಿಮಿನೇಷನ್ ಮೆಥಡ್ ಮಾಡೋದಾದ್ರೆ, ಬಟ್ ಅದು ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಫಿಫ್ತ್ ಬಿ ಏನು ಹೇಳುತ್ತೆ, ಫಿಫ್ತ್ ರಿಪಬ್ಲಿಕ್ ಇತಿಹಾಸದಲ್ಲಿ ಫ್ರಾನ್ಸ್ನಲ್ಲಿ ಈವರೆಗೆ ಅಂಥ ಕೋಹಬಿಟೇಷನ್ ಉಂಟಾಗಿರುವುದಿಲ್ಲ. ಯಾಕೆ ಸಾಕಷ್ಟು ಸಲ ಉಂಟಾಗಿದೆ ಅಂತ ಎಕ್ಸ್ಪ್ಲನೇಷನಲ್ಲಿ ಕೊಟ್ಟೆ ನಾನು ಆಲ್ರೆಡಿ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪು, ಉಂಟಾಗಿರುವುದಲ್ಲ ಉಂಟಾಗಿರುತ್ತೆ. ಹಾಗಾಗಿ ಈ ಹೇಳಿಕೆಗಳಲ್ಲಿ ಬಿ ಮಾತ್ರ ಸರಿ ಆಗಿರುವುದು. ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ ಒಂದು ಸಲ ಮತ್ತೆ. ಫ್ರಾನ್ಸ್ನ ಐದನೇ ಗಣರಾಜ್ಯ ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸ್ಥಾಪಿತವಾಗಿದ್ದು ಹಲವು ಬಾರಿ ಸಹಬಾಳ್ವೆ ಸಂಭವಿಸಿದೆ, ಕೋಹಬಿಟೇಷನ್ ಸಂಭವಿಸಿದೆ. ಅಧ್ಯಕ್ಷ ಫ್ರಾನ್ಸ್ನ ಐದನೇ ಗಣರಾಜ್ಯದ ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಹಿಡಿದು ಹಲವು ಬಾರಿ ಸಹಬಾಳ್ವೆ ಸಂಭವಿಸಿದೆ. ಅಧ್ಯಕ್ಷರ ಪಕ್ಷವು ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ಬಹುಮತವನ್ನು ಹೊಂದಿರದಾಗ ಹೊಂದಿರದಿದ್ದಾಗ ಹೊಂದಿರದಿದ್ದಾಗ ಮತ್ತು ಅಧ್ಯಕ್ಷರ ವಿರೋಧ ಪಕ್ಷದ ಬಹುಮತದಿಂದ ಪ್ರಧಾನಮಂತ್ರಿಯನ್ನು ನೇಮಿಸಬೇಕಾದಾಗ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿ ವಿರೋಧ ರಾಜಕೀಯ ಬಣಗಳಿಗೆ ಸೇರಿದವರಾಗಿರ್ತಾರೆ. ಇದನ್ನೇ ನಾವು ಸಹಬಾಳ್ವೆ ಎನ್ನುತ್ತಾರೆ. ಓಕೆ, ಸಂಭವಿಸಿದೆ. ಯಾವ್ಯಾವ ಸಂಭವಿಸಿದೆ ಅಂದರೆ ಕೋಹಬಿಟೇಷನ್ನು ಸಾವಿರದ ಒಂಬೈನೂರ ಎಂಬತ್ತಾರು ಸಾವಿರದ ಒಂಬೈನೂರ ಎಂಬತ್ತೆಂಟು ಅಧ್ಯಕ್ಷ ಫ್ರಾಂಕೋಯಿಸ್ ಮಿತ್ತರ್ಕಂಡ್ ಸಮಾಜವಾದಿ ಪಕ್ಷದವರಾಗಿದ್ದರು. ಪ್ರಧಾನಮಂತ್ರಿ ಜಾಕ್ವೆಸ್ ಚಿರಾಗ್ ಅವರು ಯಾರ್ಲಿ ಆಫ್ the republic ಬಲಪಂಥೀಯವರಾಗಿದ್ದರು. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ತೈದರಲ್ಲಿ ಅಧ್ಯಕ್ಷರು ಫ್ರಾಂಕ್ವೇಸ್ ಮಿತ್ತರ್ಕಂಡ್ ಆಗಿದ್ದು ಸಮಾಜವಾದಿ ಮತ್ತು ಪ್ರಧಾನಮಂತ್ರಿ ಎಡ್ವರ್ಡ್ ಬುಲಾರ್ಡ್ ಅವರು ಯಾರ್ಲಿ ಆಫ್ the republic ಬಲಪಂಥೀಯವರಾಗಿದ್ದರು. ಸಾವಿರದ ತೊಂಬತ್ತೇಳು ಎರಡು ಸಾವಿರದ ಎರಡರಲ್ಲಿ ಅಧ್ಯಕ್ಷ ಜಾಕ್ವೆಸ್ ಚಿರಾಗ್ ಆಗಿದ್ದು Rally of for the Republic ಬಲಪಂಥೀಯವರು, ಪ್ರಧಾನಮಂತ್ರಿ ಲಿಯೋನೆಲ್ ಜೋಸ್ಪಿನ್ ಆಗಿದ್ದರು ಸಮಾಜವಾದಿ. ಆದ್ದರಿಂದ ಸಹಬಾಳ್ವೆ ಎಂಬುದು ಫ್ರಾನ್ಸ್ನ ಐದನೇ ಗಣರಾಜ್ಯ ಇತಿಹಾಸದಲ್ಲಿ ಸಂಭವಿಸಿದ ಒಂದು ನಿಜವಾದ ಮತ್ತು ಮಹತ್ವದ ವಿದ್ಯಮಾನವಾಗಿದೆ. ಹಾಗಾಗಿ ಸಂಭವಿಸಿರುವುದಿಲ್ಲ ಅನ್ನೋದು ಸ್ಟೇಟ್ಮೆಂಟು ತಪ್ಪಾಗುತ್ತೆ. ಅಂದರೆ ಫಿಫ್ತ್ ಫಿಫ್ತ್ ರಿಪಬ್ಲಿಕ್ ಇತಿಹಾಸದಲ್ಲಿ ಫ್ರಾನ್ಸ್ನಲ್ಲಿ ಈವರೆಗೆ ಅಂತಹ ಕೋಹಬಿಟೇಷನ್ ಉಂಟಾಗಿರುವುದಿಲ್ಲ ಅನ್ನೋದು ಸರಿಯಾದ ಹೇಳಿಕೆ ಆಗಿರುವುದಿಲ್ಲ. ಹಾಗಾಗಿ ಇಲ್ಲಿ ಸರಿಯಾಗಿರುವುದಿಲ್ಲ ಯಾವುದು ಅಂದರೆ ಬಿ ಮಾತ್ರ, ಆನ್ಸರ್ ಬಿ. ಓಕೆ, ಸೊ ಇದಕ್ಕೆ ಆನ್ಸರು ಬಿ.
ಏನು statement? In the history of the Fifth Republic there has never been ಅಲ್ಲ ಕೋಬಿಲೇಷನ್ ಇನ್ ಫ್ರಾನ್ಸ್ ಅಂದರೆ ಇಲ್ಲ, ತಪ್ಪು, ಸಂಭವಿಸಿರುತ್ತೆ. ಓಕೆ, ಈ ಕ್ವಶನಲ್ಲಿ ಏನಾದ್ರು ಹೇಳ್ಬೇಕನ್ನಿಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಇನ್ ಡೀಟೇಲಾಗಿ ನಾನು ಡೆಪ್ತಾಗಿ ಕೊಡ್ತಾ ಹೋಗ್ತಿದ್ದೀನಿ. ಮತ್ತು ಏನಾದರೂ ಇದರಲ್ಲಿ ಇನ್ನು ಎಕ್ಸ್ಟ್ರಾ ಏನಾದ್ರು ಆ್ಯಡ್ ಆಗಬೇಕಂದ್ರೆ ಖಂಡಿತ ತಿಳಿಸಿ ಅಂತ ಹೇಳ್ತಾ ಈ ಒಂದು ಎಕ್ಸ್ಪ್ಲನೇಷನ್ ವಿತ್ ಎ ಟೂಲ್ಸ್ ಬಳಸ್ಕೊಂಡು ಈ ಕ್ವಶನ್ನ ಜಿ ಕೆ ಕ್ವಶನ್ ಇಲ್ಲಿಗೆ ಅನಾಲಿಸಿಸ್ ಮಾಡಿದ್ದೀನಿ. ಓಕೆ, ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತಿದ್ದೀನಿ. ಒಂದ್ಸರಿ all of you, thank you.